ಪುರ ತಾಲೂಕು ರಾಯಲ್ಪಾಡು ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕೊಂಡರೆಡ್ಡಿ ಚೆರುವು ಅಂತ ಹೇಳಿ ಕೊಂಡರೆಡ್ಡಿ ಚೆರುವು ಅಂತೇಳಿ ಇಲ್ಲಿ ಇಸ್ಪೀಟ್ ಆಡ್ತಾ ಇದ್ದಾರೆ ಅಂತ ಒಂದು ಪೊಲೀಸರಿಗೆ ಮಾಹಿತಿ ಬಂದಿರುತ್ತೆ. ಸೊ ಮಾಹಿತಿ ಬಂದ ನಂತರ ಅಲ್ಲಿ ಆ, ನಮ್ಮ ಪೊಲೀಸ್ ಸಿಬ್ಬಂದಿ ಅದನ್ನು ವೆರಿಫೈ ಮಾಡೋದಕ್ಕೆ ಪೊಲೀಸ್ ಯೂನಿಫಾರ್ಮಲ್ಲಿ ಬರ್ತಾ ಇರಬೇಕಾದ್ರೆ ಅಲ್ಲಿ ಸುಮಾರು ಒಂದು ಹನ್ನೆರಡು ಜನ ಇಸ್ಪೀಟ್ ಆಡ್ತಾಯಿದ್ರು. ಪೊಲೀಸವ್ರು ನೋಡಿ ತುಂಬ ಜನ ಅಲ್ಲಿಂದ ಹೊರಟೋಗಿದ್ದಾರೆ. ಆ, ಹೊರಟೋಗೋ ಒಂದು ಒಂದು ಸಂದರ್ಭದಲ್ಲಿ ಇನ್ನು ಮೂರು ಜನ, ನರಸಿಂಹ, ಸೀಗಲಬೈಲು ಶಂಕರ ಮತ್ತು ಎಂಡ್ರಕಾಯಲ ಕುಂಟ ಶಿವ ಅಂತ ಮೂರು ಜನನೂ ಸಹ ಈ ಪೊಲೀಸರು ನೋಡಿ ಆ ಕೆರೆಗೆ ಆ, ಬಿದ್ದು ಅಲ್ಲಿಂದ ಈಜ್ಕೊಂಡು ನೆಕ್ಸ್ಟ್ ದಡಕ್ಕೆ ಹೋಗ್ತಾರೆ. ಈಗ ನಾವು ಇನ್ನು ಎಲ್ಲ ತಪ್ಪಿಸ್ಕೊಂಡ್ರು ಅಂತೇಳಿ ನಮ್ಮ ಸಿಬ್ಬಂದಿಯವರು ವಾಪಸ್ ಬಂದಿದ್ದಾರೆ. ಅದರಲ್ಲಿ ಈಗ ಈ ಸೀಗಲಬೈಲು ಶಂಕರ ಮತ್ತು ಎಂಡ್ರಕಾಯಲ ಶಿವ ಚೆನ್ನಾಗಿದ್ದಾರೆ. ಬಟ್ ಇದರಲ್ಲಿ ಏನು ಈ ನರಸಿಂಹ ಅಂತ ಒಂದು ವ್ಯಕ್ತಿ, ಆ, ಏನು ಈ ಊರಲ್ಲಿ ಏನು ಇಸ್ಪೀಟ್ ಆಡೋ ಸಂಬಂಧಿದ್ದ ಅವ್ರು ಏನು ನದಿಗೆ ಬಿದ್ದಿದ್ರು, ಅವರು ಬರಲಿಕ್ಕಾಗಿಲ್ಲ. ಅವರು ಅಲ್ಲಿ ಈಜು ಬರೆದಿರೆ ಅವರು ತೀರ್ಕೊಂಡಿದ್ದಾರೆ ಅಂತ ಹೇಳಿ ಗೊತ್ತಾದ ನಂತರ ಈ ಮಾಹಿತಿ ಪೊಲೀಸ್ ಸ್ಟೇಷನ್ ಬಂದ ತಕ್ಷಣ ನಿನ್ನೆ ರಾತ್ರಿಯಿಂದ ಆ, ಪೊಲೀಸು ಮತ್ತು ಫೈರ್ ಅವರು ಅವರ ಒಂದು ಬಾಡಿನ ತೆಗೆಯೋದಕ್ಕೆ ಎಲ್ಲ ಕೋಶಿಶ್ ಮಾಡಿದ್ಮೇಲೆ, ಕಾರ್ಯಾಚರಣೆ ಮಾಡಿದ್ಮೇಲೆ ಅವ್ರ ರಕ್ಷಣೆ ಮಾಡಕ್ಕೆ ಪ್ರಯತ್ನ ಮಾಡಿದ್ವಿ. ಆ, ಈಗ ಆ ವ್ಯಕ್ತಿ ಡೆಡ್ ಬಾಡಿ ಸಿಕ್ಕಿದೆ. ಈಗ ಶ್ರೀನಿವಾಸಪುರ ಪೊಲೀಸ್ ಸ್ಟೇಷನಲ್ಲಿ ಲಿಮಿಟ್ ನಮ್ಮ ಎಸ್ ಎನ್ ಆರ್ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬಾಡಿ ಬಂದಿದೆ. ಇದರಲ್ಲಿ ಆ, ನಾವು ಯಾರೋ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಯಾಕಂದರೆ ಈ ಆ, ಈ ಏನು ಕೆರೆ ಇದೆ, ಕೆರೆ ತುಂಬ ಒಂದು ದಡದಲ್ಲಿ ಅವ್ರು ಆಡ್ತಾ ಇದ್ರು. ಪೊಲೀಸ್ ಅವರು ಈ ಕಡೆ ಯೂನಿಫಾರ್ಮಲ್ಲಿ ನೋಡಿದ ತಕ್ಷಣ ಇದು ಇನ್ಫಾರ್ಮೇಷನ್ ಲೀಕ್ ಆಗಿದೆ, ಬರ್ತಾ ಇದ್ದಾರೆ ಅಂತ ಹೇಳಿ ಅವರೆಲ್ಲರೂ ಚೆಲ್ಲಾಪಿಲ್ಲಿ ಆಗಿದ್ದಾರೆ. ಬಟ್ ಹೀಗಾಗಿ ಅವರು ಕೋಲಾರದಲ್ಲಿ ಇಸ್ಪೀಟ್ ಅಡಿಗೆ ಪೊಲೀಸ್ ಬರಬಹುದು ಎಂದು ಬೆದರಿ ಅವರು ಕೆರೆಗೆ ಹ- ಕೆರೆಗೆ ಇನ್ನೊಬ್ಬನೇ ಹಾರಿಲ್ಲ, ನಾಲ್ಕು ಜನ ತಪ್ಸ್ಕೊಂಡು ಹೋಗೋದಕ್ಕೆ ಹೋಗ್ತಾ ಇದ್ರು. ಇವನಿಗೆ ಈಜು ಬರ್ದಿರಂಗೆ ಆಗಿದೆ. ಬಟ್ ನಮ್ಮವ್ರು ಯಾರು ಪೊಲೀಸರಲ್ಲಿ ಹೋಗಿದ್ದಾರೆ, ಅವರೆಲ್ಲರೂ ತಪ್ಸ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಠಾಣೆಗೆ ಬಂದು ವರದಿ ಮಾಡಿದ್ದಾರೆ. ಸಂಜೆ ಅವ್ನು ಬಂದಿಲ್ಲ ಮನೆಗೆ ಅಂತ ಬಂದಾದ್ಮೇಲೆ ನಾವು ಕೆರೆಗೆ ಬಿದ್ದಿದ್ದಾನೆ ಅಂತ ಹೇಳಿದ್ರೆ ರಾತ್ರಿಯಿಂದನೇ ಕಾರ್ಯಾಚರಣೆ ಆಯಿತು, ಬಾಡಿ ಸಿಕ್ಕಿದೆ. ಸೊ ಇದೊಂದು ನಡಿಬಾರ್ದಿತ್ತು, ಘಟನೆ ನಡೀತಿದೆ. ನಾವು ಇಲಾಖಾ ವಿಚಾರಣೆ ಮತ್ತು ಅದ್ರ ಏನು ಪೊಲೀಸ್ ಕೇಸ್ ಏನು ಯು ಡಿ ಆರ್ ಆಗಬೇಕು, ಅದೆಲ್ಲ ಪ್ರೊಸೀಜರ್ ನಡೀತಾ ಇದೆ.